ಓಂ ಶಾಂತಿ. ಗಾದೆಯ ಮಾತನ್ನ ಹೇಳಲಾಗುತ್ತದೆ. ಕರ್ಮದ ಗುಹ್ಯಗತಿಯನ್ನ ತಿಳಿದವರು, ಅದರ ಗಂಟನ್ನ ತೆಗೆದುಕೊಂಡವರು, ಯಾವ ರೀತಿ ಮಾಡುತ್ತೇವೆ ಅದೇ ರೀತಿ ಪಡೆದುಕೊಳ್ಳುತ್ತೇವೆ. ಕರ್ಮದ ಈ ಒಂದು ವಿಧಾನವಾಗಿದೆ. ಕರ್ಮವನ್ನ ಮಾಡಿದಾಗ ಅದೃಷ್ಟವಾಗಬೇಕು. ಜೀವನದ ಇದೇ ಮರ್ಮವಾಗಿದೆ. ನಾವು ನಮ್ಮ ಕರ್ಮದ ಭಾಗ್ಯವನ್ನ ಸ್ವಯಂ ಮಾಡಿಕೊಳ್ಳುತ್ತೇವೆ. ಓಂ ಶಾಂತಿ ಗೆಳೆಯರೇ, ನಮಸ್ಕಾರ. ಇದು ಬಹಳ ಖುಷಿ ಕೊಡುವಂತಹ ಕಥೆಯಾಗಿದೆ. ಬಹಳ ಸಮಯದ ಮಾತಾಗಿದೆ. ಒಬ್ಬ ರಾಜ ಅವನ ರಾಜ್ಯದಲ್ಲಿ ಬಹಳ ಸುಖದಿಂದ ರಾಜ್ಯವನ್ನ ಮಾಡುತ್ತಿದ್ದ. ಎಲ್ಲರಿಗೆ ಸುಖವನ್ನ ಕೊಡುತ್ತಾ ಶಾಂತಿಯನ್ನ ನೀಡುತ್ತಾ. ಆದರೆ ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮತ್ತೆ ಮತ್ತೆ ಉದ್ಭವಿಸುತ್ತಿತ್ತು. ಅದು ಒತ್ತಡದಲ್ಲಿ ತರುತ್ತಿತ್ತು. ಮಾರನೆಯ ದಿನ ಅವನು ಎಲ್ಲ ಮಹಾತ್ಮರನ್ನ, ಗುರುಗಳನ್ನು, ರಾಜರು ಗುರುಗಳನ್ನು ಹಾಗೂ ಮಂತ್ರಿಗಳನ್ನು ಕರೆದು ಅವನಲ್ಲಿರುವಂಥ ಪ್ರಶ್ನೆಯನ್ನ ಮುಂದಿಟ್ಟ. ಅವರು ಹೇಳಿದರು, ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆ. ನನ್ನಂತೆ ಎಷ್ಟು ಜನ ಒಂದೇ ಮುಹೂರ್ತದಲ್ಲಿ ಒಂದೇ ಸಮಯದಲ್ಲಿ ಎಷ್ಟು ಜನ ಜನ್ಮ ಪಡೆದುಕೊಂಡಿದ್ದಾರೆ? ಅವರ ಎಲ್ಲ ನಕ್ಷತ್ರಗಳು ಒಂದೇ ಪ್ರಕಾರದಲ್ಲಿ ಇರುತ್ತದೆ. ನಾನು ರಾಜನಾಗಿದ್ದೇನೆ, ನನ್ನ ಧರ್ಮ ಕರ್ಮ ಒಂದಿದೆ, ಅನ್ಯರ ಧರ್ಮ ಕರ್ಮ ಬೇರೆ ಇರುವುದಕ್ಕೆ ಸಾಧ್ಯವೇ? ಆ ಪ್ರಾಪ್ತಿ ಎನ್ನುವುದು ಆಗುವುದಕ್ಕೆ ಸಾಧ್ಯವಿಲ್ಲ. ಈ ರೀತಿ ಯಾಕೆ ಆಗುತ್ತದೆ? ಅನ್ಯರಲ್ಲೂ ಕೂಡ ಇದೇ ರೀತಿ ಇರಬೇಕು. ಒಂದೇ ಸಮಯದಲ್ಲಿ ಜನ್ಮ ಪಡಿತೀವಿ ಎಂದರೆ ಬೇರೆ ಬೇರೆ ಸುಖದ ಅವಶ್ಯಕತೆ ಎಲ್ಲರಿಗೆ ಇರುವುದಿಲ್ಲ ಯಾಕೆ? ಆ ಪ್ರಶ್ನೆಯನ್ನ ಕೇಳಿದಾಗ ಎಲ್ಲ ಗುರುಗಳು, ರಾಜಗುರುಗಳು, ಜ್ಯೋತಿಷಿಗಳು ಎಲ್ಲರೂ ಮೌನವಾದರು. ಅವರ ಹತ್ತಿರ ಯಾವುದೇ ಉತ್ತರವಿರಲಿಲ್ಲ. ಅದರಲ್ಲಿ ರಾಜಗುರುಗಳು ಹೇಳಿದರು, ರಾಜರೇ, ನಿಮ್ಮ ಈ ಒಂದು ಪ್ರಶ್ನೆಗೆ ಉತ್ತರ ಈ ರಾಜ್ಯದಲ್ಲಿ ಇರುವಂತಹ, ಹೊರಗಡೆ ಹಳ್ಳಿಯಲ್ಲಿರುವಂತಹ ಒಬ್ಬ ಮಹಾತ್ಮರು ನಿಮಗೆ ನೀಡುತ್ತಾರೆ ಎಂದರು ರಾಜಗುರುಗಳು. ನೀವು ಅವರ ಹತ್ತಿರ ಹೋಗಬೇಕಾಗಿದೆ. ರಾಜ ತಿಳಿಸುತ್ತಾರೆ, ನಾನು ಅವಶ್ಯವಾಗಿ ಹೋಗುತ್ತೇನೆ. ಅವನ ಮನಸ್ಸು ಇಷ್ಟು ಕುತೂಹಲಕಾರಿಯಾಗಿತ್ತು. ಮಾರನೆಯ ದಿನ ಅವನು ರೆಡಿಯಾಗಿ ಹೊರಟು ಹೋದ ಆ ಮಹಾತ್ಮನ ಹತ್ತಿರ. ಯಾವಾಗ ಆ ಮಹಾತ್ಮನ ಹತ್ತಿರ ತಲುಪಿದ, ಅವನು ದೂರದಿಂದ ನೋಡಿದ. ಆ ಮಹಾತ್ಮ ಎಲೆಯನ್ನು ತಿನ್ನುತ್ತಿದ್ದರು. ಮಹಾತ್ಮ ಹತ್ತಿರ ಹೋಗಿ ಅವರ ಹತ್ತಿರ ರಾಜ ಹೇಳುತ್ತಾರೆ, ನನ್ನ ಈ ಒಂದು ಪ್ರಶ್ನೆಗೆ ಉತ್ತರ ತಾವು ನೀಡಬಲ್ಲಿರಾ? ಮಹಾತ್ಮ ಯಾವಾಗ ಇವರ ಪ್ರಶ್ನೆಯನ್ನ ಕೇಳುತ್ತಾರೆ, ತಕ್ಷಣ ಅವರ ಪ್ರತಿ ಕೋಪ ಮಾಡಿಕೊಂಡರು. ಏಕೆ ನನ್ನ ಸಮಯವನ್ನ ಹಾಳು ಮಾಡುತ್ತಿದ್ದೀಯಾ? ನಾನು ಕಾರ್ಯವನ್ನ ಮಾಡುತ್ತಿದ್ದೇನೆ, ನಾನು ಎಷ್ಟೊಂದು ಬ್ಯುಸಿಯಾಗಿದ್ದೇನೆ. ಈ ರೀತಿ ಮಾಡು, ಮುಂದೆ ಹೋಗು. ಸ್ವಲ್ಪ ದೂರ ಹೋದ ನಂತರ ಮತ್ತೊಂದು ಹಳ್ಳಿಯಲ್ಲಿ ಮತ್ತೊಬ್ಬರು ಮಹಾತ್ಮ ನಿಮಗೆ ಸಿಗುತ್ತಾರೆ. ಅವರು ನಿನ್ನ ಪ್ರಶ್ನೆಗೆ ಉತ್ತರವನ್ನ ನೀಡುತ್ತಾರೆ. ರಾಜನಿಗೆ ಕುತೂಹಲ ಇರೋ ಕಾರಣ ತನ್ನ ಮಂತ್ರಿಯ ಜೊತೆಯಲ್ಲಿ ಇನ್ನು ಮುಂದಿನ ಹಳ್ಳಿಗೆ ಹೋದ. ಇನ್ನೊಬ್ಬ ಮಹಾತ್ಮನ ಹತ್ತಿರ ಇನ್ನೊಂದು ಹಳ್ಳಿಗೆ ಹೋಗಿ ರಾಜ ತಲುಪಿದ. ದೂರದಿಂದ ಆ ಮಹಾತ್ಮನನ್ನ ರಾಜ ನೋಡುತ್ತಾನೆ. ಮೊದಲನೆಯ ಮಹಾತ್ಮ ಏನು ತಿಳಿಸಿದ್ದ? ಆ ಮಹಾತ್ಮ ಮಣ್ಣನ್ನು ತಿನ್ನುತ್ತಿದ್ದ. ಅವನ ಹತ್ತಿರ ಬಂದು ಅದೇ ಪ್ರಶ್ನೆಯನ್ನ ಮತ್ತೆ ಆ ಮಹಾತ್ಮನನ್ನ ಕೇಳುತ್ತಾರೆ. ಅವನ ಪ್ರಶ್ನೆ ಸಮಾಪ್ತಿಯಾಗಲೇ ಇಲ್ಲ. ಆ ಮಹಾತ್ಮನೂ ಕೂಡ ಕ್ರೋಧಿತನಾಗಿ, ನೀನು ಎಂತಹ ಮಾತನ್ನ ಮಾತನಾಡುತ್ತೀಯಾ? ನೀನು ನೋಡುತ್ತಿಲ್ವಾ ನಾನು ಯಾವ ಒಂದು ಕಾರ್ಯದಲ್ಲಿ ಬ್ಯುಸಿಯಾಗಿದ್ದೇನೆ? ನಿನ್ನ ಪ್ರಶ್ನೆಯ ಉತ್ತರ ನನ್ನ ಹತ್ತಿರ ಇಲ್ಲ. ನೀನು ಮೂರನೇ ಹಳ್ಳಿಯಲ್ಲಿ ಹೋಗು, ಅಲ್ಲಿ ಒಬ್ಬ ಚಿಕ್ಕ ಮಗು ಸಿಗುತ್ತಾರೆ, ನಿನ್ನ ಪ್ರಶ್ನೆಗೆ ಅವರೇ ಉತ್ತರವನ್ನ ನೀಡುತ್ತಾರೆ. ರಾಜನ ಮನಸ್ಸು ಬಹಳ ಒತ್ತಡದಲ್ಲಿ ಇತ್ತು. ಪುನಃ ಅವನ ರಥದಲ್ಲಿ ಕುಳಿತುಕೊಂಡು ಮೂರನೇ ಹಳ್ಳಿಯ ಕಡೆ ಹೋಗುವುದಕ್ಕೆ ಪ್ರಾರಂಭ ಮಾಡುತ್ತಾನೆ. ಯಾವಾಗ ಸಂಜೆ ಆಯಿತು, ಅಲ್ಲಿಗೆ ತಲುಪಿದಾಗ ದೂರದಿಂದ ಒಂದು ಸಣ್ಣ ಮಗು ಕುಳಿತುಕೊಂಡಿದ್ದರು.
ಅವನ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ರಾಜ ಆ ಮಗುವಿನ ಹತ್ತಿರ ಹೋದಾಗ ತನ್ನ ಪ್ರಶ್ನೆಯನ್ನ ಕೇಳಿದ. ಮಕ್ಕಳ ಆ ಮಗುವಿನ ಮುಂದೆ ಇಟ್ಟ. ಆ ಮಗು ಹೇಳುತ್ತದೆ, ಅವಶ್ಯಕವಾಗಿ ನೀನು ನನ್ನ ಹತ್ತಿರ ಬರುತ್ತೀಯಾ ಅಂತ ನನಗೆ ಗೊತ್ತಿತ್ತು. ನನ್ನ ಮೃತ್ಯು 1 ಗಂಟೆ ಆದ ನಂತರವೇ ಆಗುತ್ತದೆ. ಆದರೂ ಸಹ ನಾನು ನಿನ್ನ ಪ್ರಶ್ನೆಗೆ ಖಂಡಿತ ಉತ್ತರವನ್ನ ನೀಡುತ್ತೇನೆ. ರಾಜ ಅವನ ಹತ್ತಿರ ಕುಳಿತುಕೊಂಡ. ಆ ಮಗು ಕಥೆಯನ್ನ ಹೇಳುವುದಕ್ಕೆ ಪ್ರಾರಂಭಿಸಿತು. ರಾಜ, ಗಮನ ಕೊಟ್ಟು ಕೇಳು ಈ ಒಂದು ಕಥೆಯನ್ನು. ಇಂದಿನ ಜನ್ಮದಲ್ಲಿ ನೀನು ಎರಡು ಮಹಾತ್ಮ ಯಾರು ಸಿಕ್ಕಿದರು ಮತ್ತು ನಾವು 4 ಜನ ಪರಸ್ಪರ ಸಹೋದರರಾಗಿದ್ದೆವು. ಒಂದು ದೊಡ್ಡ ರಾಜ್ಯದಲ್ಲಿ ನಾವು ರಾಜ್ಯವನ್ನ ಮಾಡುತ್ತಿದ್ದೆವು, ರಾಜಕುಮಾರರಾಗಿದ್ದೆವು. ಒಂದು ದಿನ ನಾವು 4 ಜನ ಮಾರ್ಕೆಟಿಗೋಸ್ಕರ ಹೊರಗಡೆ ಹೋಗಿದ್ದೆವು. ನಾವು ಕಳೆದು ಹೋದೆವು. ನಮಗೆ ಹೊಟ್ಟೆ ಹಸಿಯುತ್ತಿತ್ತು. ಆಗ ಸ್ವಲ್ಪ ಗೋಧಿ ಹಿಟ್ಟು ನಮಗೆ ಸಿಕ್ಕಿತು. ನಾವು 4 ರೊಟ್ಟಿಗಳನ್ನು ಒಟ್ಟಿಗೆ ಸೇರಿ ತಯಾರು ಮಾಡಿದೆವು. ಅದನ್ನು ತಿನ್ನುವುದಕ್ಕೆ ಕುಳಿತುಕೊಂಡೆವು. ಆದರೆ ಗಮನ ಕೊಟ್ಟು ಕೇಳು, ನಾವು ಯಾವಾಗ ತಿನ್ನುವುದಕ್ಕೆ ಕುಳಿತುಕೊಂಡೆವು, ಒಬ್ಬ ಬಹಳ ಬಡವ, ಸುಸ್ತಾಗಿರುವಂತಹ, ಒತ್ತಡದಲ್ಲಿರುವಂತಹ ಒಬ್ಬ ಮಹಾತ್ಮ ನಮ್ಮ ಹತ್ತಿರ ಬಂದರು. ಮೊದಲನೆಯ ಮಹಾತ್ಮನ ಹತ್ತಿರ ಹೋದರು, ನೀನು ಮಿಲನ ಮಾಡಿ ಬಂದೆಯಲ್ಲವೇ? ಅವರು ಬಹಳ ವಿನಮ್ರ ನಿವೇದನೆಯನ್ನ ಮಾಡಿದರು. ನನಗೆ ಸ್ವಲ್ಪ ತಿನ್ನುವುದಕ್ಕೆ ರೊಟ್ಟಿಯನ್ನ ಕೊಡು ಅನ್ನೋ ಒಂದು ರೀತಿಯಲ್ಲಿ ನಿವೇದನೆ ಮಾಡಿದರು. ನನ್ನ ಹೊಟ್ಟೆಯೂ ಸಹ ತುಂಬುತ್ತದೆ ಎಂದು ಮೊದಲನೇ ರಾಜಕುಮಾರ ಕೋಪದಿಂದ ಹೇಳುತ್ತಾನೆ, ನಾನು ನಿನಗೆ ಊಟ ಕೊಟ್ಟರೆ ನಾನೇನು ಇಲ್ಲಿರುವಂಥ ಎಲೆಯನ್ನ ತಿನ್ನಬೇಕಾ? ಅದನ್ನ ಹೇಳಿ ಅವನ ರೊಟ್ಟಿಯನ್ನ ತಿಂದನು. ಆ ಮಹಾತ್ಮನನ್ನ ಅಲ್ಲಿಂದ ಓಡಿಸಿದನು. ಆ ಮಹಾತ್ಮ ಇಷ್ಟು ಅವನಿಗೆ ಹೊಟ್ಟೆ ಹಸಿಯುತ್ತಿತ್ತು.
ಎರಡನೆಯ ಸಹೋದರ ಯಾರು ಮಣ್ಣು ತಿಂದಂತಹ ಮಹಾತ್ಮ ಅವರ ಹತ್ತಿರ ಹೋದರು. ಅದೇ ಮಾತನ್ನ ಮತ್ತೆ ಹೇಳಿದ, ನನಗೆ ಸ್ವಲ್ಪ ರೊಟ್ಟಿಯನ್ನ ಕೊಡು, ನನಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ ಎಂದು. ನನಗೆ ಹೊಟ್ಟೆ ಹಸಿವು ಕಡಿಮೆಯಾದರೆ, ಬಾಯಾರಿಕೆ ಕಡಿಮೆಯಾದರೆ, ಎರಡನೆಯ ಸಹೋದರ ಮಹಾತ್ಮಜಿಗೆ ಹೇಳುತ್ತಾನೆ, ನಾನು ನಿನಗೆ ಏನಾದರೂ ರೊಟ್ಟಿ ಕೊಟ್ಟರೆ ನಾನೇನು ಮಣ್ಣು ತಿನ್ನಬೇಕೇ? ಈ ರೀತಿ ಹೇಳಿ ಆ ಎರಡನೆಯ ಸಹೋದರ ಆ ರೊಟ್ಟಿಯನ್ನು ತಿಂದು ಬಿಟ್ಟ. ಮನಸ್ಸಿನಿಂದ ಮತ್ತೆ ಆ ಮಹಾತ್ಮ ಮುಂದೆ ಹೋದ. ರಾಜ ಅವನು ನನ್ನ ಹತ್ತಿರ ಬಂದ. ಆ ಮಹಾತ್ಮ, ನಾನೀಗ ಚಿಕ್ಕ ಮಗುವಿನ ರೂಪದಲ್ಲಿ ಇದ್ದೇನೆ, ನಾನು ರೊಟ್ಟಿ ತಿನ್ನುವುದಕ್ಕೆ ಪ್ರಾರಂಭ ಮಾಡಿದೆ, ಅದೇ ನಿವೇದನೆಯನ್ನ ನನ್ನ ಮುಂದೆ ಇಟ್ಟ. ನಾನು ಅವನಿಗೆ ಕೋಪ ಮಾಡಿಕೊಂಡು ಹೇಳಿದೆ, ನಾನೇನಾದರೂ ನಿನಗೆ ರೊಟ್ಟಿ ಕೊಟ್ಟರೆ ನಾನೇನು ಹೊಟ್ಟೆ ಹಸಿದು ಸಾಯಬೇಕೇ ಎಂದು. ಈ ರೀತಿ ಹೇಳಿ ನಾನೂ ಕೂಡ ನನ್ನ ರೊಟ್ಟಿಯನ್ನು ತಿಂದು ಬಿಟ್ಟೆ. ಮನಸ್ಸು ಬೇಜಾರು ಮಾಡಿಕೊಂಡು ನಂತರ ನಿಮ್ಮ ಹತ್ತಿರ ಬರುತ್ತಾರೆ. ತಾವು ಕುಳಿತುಕೊಂಡಿದ್ದೀರಿ, ತಮ್ಮ ರೊಟ್ಟಿಯನ್ನು ತಿನ್ನುವುದಕ್ಕೆ ಹೋಗುತ್ತಿದ್ದೀರಿ. ಅದೇ ಮಾತನ್ನ ನಿನ್ನ ಮುಂದೆ ಇಟ್ಟಾಗ ನಿಮ್ಮ ಮನಸ್ಸು ತಮ್ಮ ರೊಟ್ಟಿಯಲ್ಲಿ ಮೂರು ಭಾಗವನ್ನ ಆ ಮಹಾತ್ಮನಿಗೆ ನೀವು ಕೊಟ್ರಿ, ಕಾಲು ಭಾಗ ತಾವು ತಿಂದರಿ. ಅವರನ್ನ ಜೊತೆಯಲ್ಲಿ ಕೂರಿಸಿಕೊಂಡು ಅವರಿಗೆ ಹೊಟ್ಟೆ ತುಂಬ ಊಟವನ್ನು ನೀಡಿದಿರಿ. ಅವರು ನಿಮಗೆ ಆಶೀರ್ವಾದ ನೀಡಿದರು. ತಮ್ಮ ವರದ ಹಸ್ತವನ್ನ ತಮ್ಮ ತಲೆಯ ಮೇಲೆ ಇಟ್ಟರು. ಅವರು ನಿಮಗೆ ಆಶೀರ್ವಾದವನ್ನ ನೀಡುತ್ತಾ ಅಲ್ಲಿಂದ ಹೊರಟು ಹೋದರು. ರಾಜರೇ, ಈ ಜನ್ಮದಲ್ಲಿ ತಾವು ನೋಡುತ್ತಿದ್ದೀರಾ, ಮತ್ತೊಂದು ಜನ್ಮವನ್ನ ಪಡೆದೆವೆಂದರೆ ನಾವು ಮೂರು ಜನ, ಒಬ್ಬ ಅಣ್ಣ ಎಲೆಯನ್ನ ತಿನ್ನುತ್ತಿದ್ದರೆ ಇನ್ನೊಬ್ಬ ಸಹೋದರ ಮಣ್ಣನ್ನು ತಿನ್ನುತ್ತಿದ್ದಾರೆ. ಈಗ ನಾನು ಪ್ರಾಣವನ್ನ ತ್ಯಾಗ ಮಾಡುತ್ತಿದ್ದೇನೆ, ಮಗುವಾಗಿದ್ದೇನೆ. ಇವತ್ತು ನಾವು ಏನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ? ಸಮಯ, ನಕ್ಷತ್ರ ಗಣಗಳ ಆಟವಲ್ಲ, ಇದೆಲ್ಲ ಕರ್ಮಗಳ ಆಟವಾಗಿದೆ. ನಮ್ಮ ಕರ್ಮ ಶ್ರೇಷ್ಠವಾಗಿದ್ದರೆ ಆ ಕರ್ಮ ನಮಗೆ ಅವಶ್ಯಕವಾಗಿ ಪ್ರಾಪ್ತಿಯನ್ನ ಮಾಡಿಸುತ್ತದೆ. ಆ ಕರ್ಮ ನಮಗೆ ಅವಶ್ಯಕವಾಗಿ ಫಲವನ್ನ ನೀಡುತ್ತದೆ. ಇದೇ ಕರ್ಮ ಏನಾಗಿದೆ, ಶ್ರೇಷ್ಠತೆಯ ಎಡೆ ನಮ್ಮನ್ನ ಕರೆದುಕೊಂಡು ಹೋಗುತ್ತದೆ. ರಾಜ ಸದಾ ಗಮನವನ್ನ ಕೊಡು. ನಾವು ಮಾವಿನ ಬೀಜವನ್ನ ಬಿತ್ತಿದರೆ ಅಲ್ಲಿಂದ ಎಂದೂ ಸೀಬೆಹಣ್ಣು ಹೊರಗೆ ಬರುವುದಿಲ್ಲ. ಅದರಂತೆ ನಮ್ಮ ಜೀವನದಲ್ಲಿ ಸದಾ ಶ್ರೇಷ್ಠ ಶ್ರೇಷ್ಠ ಕರ್ಮ ಮಾಡಬೇಕು. ಈ ಶ್ರೇಷ್ಠ ಕರ್ಮವೇ ನಮ್ಮ ಭಾಗ್ಯವನ್ನ, ರೇಖೆಯನ್ನ ಪರಿವರ್ತನೆ ಮಾಡುತ್ತದೆ. ಅದು ಶಕ್ತಿಯನ್ನ ನೀಡುತ್ತದೆ. ಗೆಳೆಯರೇ, ಈ ಕತೆ ನಮ್ಮೆಲ್ಲರ ಮುಂದೆ ಇದೆ. ಜೀವನದ ಒಳಗಡೆ ಶ್ರೇಷ್ಠ ಕರ್ಮ, ಸಂವೇದನೆ, ಅನ್ಯರಿಗೆ ದುಃಖ ಕೊಡಬಾರದು, ಅನ್ಯರಿಗೆ ಅವಹೇಳನ ಮಾಡಬಾರದು. ಒಳ್ಳೆಯ ಭಾವನೆ, ಶುದ್ಧ ಭಾವನೆಯನ್ನ ಇಟ್ಟುಕೊಳ್ಳಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಸಹಯೋಗ ನೀಡಬೇಕು, ದಾನವನ್ನ ಮಾಡಬೇಕು. ಇದು ನಮ್ಮ ಜೀವನದ ಶ್ರೇಷ್ಠ ಗಳಿಗೆಯಾಗಿದೆ. ಯಾವಾಗ ನಮ್ಮ ಕರ್ಮ ಶ್ರೇಷ್ಠವಾಗುತ್ತದೆ, ನಾವು ಅನೇಕರ ಆಶೀರ್ವಾದವನ್ನ ಪ್ರಾಪ್ತಿ ಮಾಡಿಕೊಳ್ಳಬಹುದು. ನಮ್ಮ ಜೀವನ ಸುಖ ಹಾಗೂ ಆನಂದದಿಂದ ವ್ಯತೀತ ಮಾಡಬಹುದು. ಗೆಳೆಯರೇ, ಮುಂದೆ ಹೋಗುತ್ತಾ ಆಶೀರ್ವಾದದ ಖಜಾನೆ ಪ್ರತಿ ಪರಿಸ್ಥಿತಿ, ಪ್ರತಿ ಕಠಿಣತೆಗಳಿಂದ ಪಾರು ಮಾಡುತ್ತದೆ. ಆಶೀರ್ವಾದ ನಮ್ಮನ್ನ ರಾಕೆಟ್ನಂತೆ ಮೇಲೆ ಎತ್ತುತ್ತದೆ. ಸಂತುಷ್ಟತೆ. ರಾಜನಿಗೆ ಅವನ ಪ್ರಶ್ನೆಗೆ ಉತ್ತರ ಸಿಕ್ಕಿತು. ಖುಷಿ ಖುಷಿಯಿಂದ ಅವನು ರಾಜ್ಯಕ್ಕೆ ವಾಪಸ್ ಬಂದರು. ಸುಖದಿಂದ ಇಡೀ ಜೀವನವನ್ನ ವ್ಯತೀತ ಮಾಡಿದರು. ಈಗ ನಮ್ಮ ಹತ್ತಿರವೂ ಸಹ ಇದೆ, ಒಂದು ಆಪ್ಷನ್ ಇದೆ. ಈಗ ಇಂದು ನಾವೆಲ್ಲರೂ ನಮ್ಮ ಜೀವನವನ್ನು ಶ್ರೇಷ್ಠವನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಸುಕರ್ಮವನ್ನು ಮಾಡಬೇಕಾಗಿದೆ. ಎಲ್ಲರಿಗೆ ಸುಖ ಶಾಂತಿಯನ್ನು ನೀಡಬೇಕು. ಗೆಳೆಯರೇ, ನಮ್ಮ ಕರ್ಮವೇ ನಮ್ಮ ಮುಂದಿನ ಜೀವನ ಮಾಡುತ್ತದೆ, ಶ್ರೇಷ್ಠ ಮಾಡುತ್ತದೆ ಹಾಗೂ ಭಾಗ್ಯವನ್ನು ರೂಪಿಸುತ್ತದೆ.
ಪರಿಸ್ಥಿತಿಯನ್ನು, ಕಠಿಣತೆಯನ್ನು ಪಾರು ಮಾಡುವುದಕ್ಕೆ ಆಶೀರ್ವಾದ ಬಹಳ ಸಹಯೋಗವನ್ನು ನೀಡುತ್ತದೆ. ಸದಾ ನಮ್ಮನ್ನು ಬಚಾವ್ ಮಾಡುತ್ತಾ ಇರುತ್ತದೆ. ಧನ್ಯವಾದಗಳು ಗೆಳೆಯರೇ. ಓಂ ಶಾಂತಿ. ನಮಸ್ಕಾರ.